ಡಿಸೆಂಬರ್ 9ರಂದು ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ಲಿಂಗಾಯತ್ ಪಂಚಮಸಾಲಿ ಸಮಾಜ ಬಾಂಧವರ ಮತ್ತು ವಕೀಲರ ಮುತ್ತಿಗೆ ಹಾಗೂ ಟ್ಯಾಕ್ಸಿ ರ್ಯಾಲಿ ಅಂಗವಾಗಿ ನವೆಂಬರ್ 16 ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಹುಬ್ಬಳ್ಳಿಯ ಪೃಥ್ವಿ ಪ್ಯಾರಡೈಸ್ ಹೋಟೆಲಲ್ಲಿ ರಾಜ್ಯ ಮಟ್ಟದ ಲಿಂಗಾಯತ ಪಂಚಮಸಾಲಿ ಪೂರ್ವ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ನಮ್ಮ ಜನಾಂಗದ ಎಲ್ಲ ಶಾಸಕರು, ಎಲ್ಲ ಮಾಜಿ ಜನಪ್ರತಿನಿಧಿಗಳು, ಸಂಸದರು, ಸಚಿವರು ಬರಬೇಕು. ಪಂಚಮಸಾಲಿ ಸಂಘಟನೆಗಳ ವಿವಿಧ ಘಟಕಗಳ ಎಲ್ಲ ಪದಾಧಿಕಾರಿಗಳು ತಾವೆಲ್ಲ ಬರಬೇಕು. ಮಲೆಗೌಡರು, ಗೌಡಲಿಂಗ, ದೀಕ್ಷ ಲಿಂಗಾಯತ ಬಂಧುಗಳು ಬರಬೇಕು. ಪಂಚಮಸಾಲಿ ಜನಾಂಗದ ಮೀಸಲಾತಿ ಹೋರಾಟದ ಮುಂಚೂಣಿ ನಾಯಕರು ಈ ಸಭೆಗೆ ತಪ್ಪದೇ ಬರಬೇಕು ಅಂತೇಳಿ ಹುಬ್ಬಳ್ಳಿ ಪಂಚಮಸಾಲಿ ಸಮಾಜದ ವತಿಯಿಂದ ಮತ್ತು ವಕೀಲರ ಪರಿಷತ್ ವತಿಯಿಂದ ನಾಡಿನ ಜನತೆಗೆ ಮನವಿ ಮಾಡ್ಕೊಳ್ತೀವಿ. ನೀವೆಲ್ಲರೂ 16 ತಾರೀಕು ಶನಿವಾರ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿ. ಪಂಚಮಸಾಲಿಗಳ ನಡಿಗೆ ಬೆಳಗಾವಿಯ ಸುವರ್ಣ ವಿಧಾನಸಭೆ ಒಳಗಡೆ. ಶರಣು ಶರಣ.